ಇಂದು ದೆಹಲಿಗೆ ಸಿಎಂ ಸಿದ್ದರಾಮಯ್ಯನವರು ಮತ್ತೆ ಪ್ರಯಾಣವನ್ನ ಬೆಳೆಸಲಿದ್ದಾರೆ. ಮೊನ್ನೆಯಷ್ಟೇ Rahul Gandhi ಭೇಟಿಯಾಗಿ ಮಾತುಕತೆಯನ್ನು ನಡೆಸಿ ಬಂದಿದ್ರು. ಇವತ್ತು ಮತ್ತೆ ದೆಹಲಿಗೆ CM Siddaramaiah ಮಧ್ಯಾಹ್ನ 1:30ಕ್ಕೆ ದೆಹಲಿಯನ್ನ ತಲುಪ್ತಾರೆ. ಮಧ್ಯಾಹ್ನ 3 ಗಂಟೆಗೆ ಎಐಸಿಸಿ ಅಧ್ಯಕ್ಷ Mallikarjun Kharge ಅವರನ್ನ ಭೇಟಿಯಾಗ್ತಾರೆ. ದೆಹಲಿಯ ರಾಜಾಜಿ ಮಾರ್ಗದಲ್ಲಿರುವಂತಹ Mallikarjun Kharge ಅವರ ನಿವಾಸದಲ್ಲಿ ಭೇಟಿಯಾಗಲಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಸಾಕಷ್ಟು ಬೆಳವಣಿಗೆಗಳ ಬಗ್ಗೆ ಚರ್ಚೆಯನ್ನು ಮಾಡಲಿದ್ದಾರೆ. ಸಂಪುಟ ಸರ್ಜರಿಯ ಕ್ಲೈಮ್ಯಾಕ್ಸ್ಗೆ ಇವತ್ತು ತೆರೆ ಬೀಳುತ್ತಾ ಅನ್ನೋ ಕುತೂಹಲವೂ ಕೂಡ ಒಂದು ಕಡೆ ಇದೆ. ಒಬ್ಬರು ಸಂಪುಟ ವಿಸ್ತರಣೆ ಆಗುತ್ತೋ, ಸರ್ಜರಿ ಆಗುತ್ತೋ, ಅಥವಾ ನಾಯಕತ್ವ ಬದಲಾವಣೆಯಾಗುತ್ತೋ, ಪಕ್ಷದ ಅಧ್ಯಕ್ಷರ ಸ್ಥಾನ ಬದಲಾವಣೆಯಾಗುತ್ತೋ, ಇದೆಲ್ಲವೂ ಕೂಡ ಸದ್ಯಕ್ಕೆ ಚರ್ಚಿತ ವಿಚಾರ ಕಾಂಗ್ರೆಸ್ ಪಾಳೆಯದಲ್ಲಿ. ಇವತ್ತು ಖರ್ಗೆ ಅವರ ಜೊತೆಗೆ ಚರ್ಚೆಯನ್ನ ಮಾಡಿ ಇರುವಂತಹ ಕುತೂಹಲಕ್ಕೆ ಸಿಎಂ ಸಿದ್ದರಾಮಯ್ಯನವರು ತೆರೆ ಎಳಿತಾರಾ ಅನ್ನೋ ಕುತೂಹಲವೂ ಕೂಡ ಮತ್ತೊಂದು ಕಡೆ ಮನೆ ಮಾಡಿದೆ. Rahul Gandhi ಭೇಟಿಯಾದಾಗ ಖರ್ಗೆ ಅವರ ಜೊತೆಗೆ ಚರ್ಚೆಯನ್ನ ಮಾಡಿ ಅಂತ ಹೇಳಿದ್ರು. ಸಂಪೂರ್ಣವಾಗಿ ಸಂಪುಟ ಸರ್ಜರಿ ಅಥವಾ ಪುನರ್ರಚನೆಯ ಕೀ ಖರ್ಗೆ ಅವರ ಬಳಿ ಇದೆ. ಏನಾಗುತ್ತೆ ಇವತ್ತಿನ ಭೇಟಿಯ ನಂತರದಲ್ಲಿ ಅನ್ನೋದನ್ನ ಕಾದು ನೋಡಬೇಕಿದೆ. ಸಿಎಂ ದಿಲ್ಲಿ ಯಾತ್ರೆಗೂ ಮುನ್ನ ಖರ್ಗೆ ಅವರನ್ನ ಭೇಟಿಯಾಗಿದ್ದಾರೆ ಡಿಸಿಎಂ DK Shivakumar. ಸುಮಾರು 50 ನಿಮಿಷಗಳ ಕಾಲ ಡಿಕೆ ಬ್ರದರ್ಸ್ ಖರ್ಗೆ ಅವರ ಜೊತೆಗೆ ಚರ್ಚೆಯನ್ನ ಮಾಡಿದ್ದಾರೆ. ನಾಯಕತ್ವ ಬದಲಾವಣೆ, ಸಂಪುಟ ವಿಸ್ತರಣೆ ಅಥವಾ ಪುನರ್ರಚನೆ, ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬಗ್ಗೆ ಚರ್ಚೆಯನ್ನ ಮಾಡಿರುವಂತಹ ಮಾಹಿತಿ ಸಿಕ್ಕಿದೆ. ಇವತ್ತು ಮಧ್ಯಾಹ್ನ ಖರ್ಗೆ ಅವರನ್ನ ಭೇಟಿಯಾಗೋದಕ್ಕೆ ಸಿಎಂ ಅವರಿಗೆ 3 ಗಂಟೆಗೆ ಸಮಯ ಸಿಕ್ಕಿದೆ. ಇದರ ನಡುವೆ ಸಿಎಂ ಅವರ ಭೇಟಿಗೂ ಮುನ್ನವೇ ಡಿಸಿಎಂ DK Shivakumar ಅವರು Mallikarjun Kharge ಅವರನ್ನ ಭೇಟಿಯಾಗಿರುವುದು ಕೂಡ ತೀವ್ರ ಕುತೂಹಲವನ್ನ ಕೆರಳಿಸಿದೆ. ಅಷ್ಟು ಮಾತ್ರವಲ್ಲ, DK Shivakumar ಅವರಿಗೆ ಅವರ ಸಹೋದರ ಮಾಜಿ ಸಂಸದ ಡಿಕೆ ಸುರೇಶ್ ಅವರು ಕೂಡ ಇದೇ ಸಂದರ್ಭದಲ್ಲಿ ಸಾಥನ್ನ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 2.5 ವರ್ಷ ಕಂಪ್ಲೀಟ್ ಆಗೋದಕ್ಕೆ ಕೆಲವೇ ದಿನ ಬಾಕಿ ಇದೆ. ಈ ನಡುವೆ ನಾಯಕತ್ವ ಬದಲಾವಣೆ, ಅಧಿಕಾರ ಹಂಚಿಕೆಯ ಬಗ್ಗೆ ಚರ್ಚೆಗಳು ಆಗ್ತಾ ಇದೆ. ಇನ್ನು ಕಾಂಗ್ರೆಸ್ ಪಕ್ಷ ಇದ್ರೇನೆ ನಾವು ನೀವೆಲ್ಲ. ಎಐಸಿಸಿ ಅಧ್ಯಕ್ಷರ ಭೇಟಿಯಲ್ಲಿ ವಿಶೇಷ ಏನೂ ಇಲ್ಲ, ಅದಕ್ಕೆ ವಿಶೇಷ ಅರ್ಥವನ್ನ ಕಲ್ಪಿಸುವುದು ಬೇಡ ಅಂತ ಡಿಸಿಎಂ DK Shivakumar ಅವರು ದೆಹಲಿಯಲ್ಲಿ ಮಾತನಾಡಿದ್ದಾರೆ.
ನಾನು ರಾಜ್ಯದ ಅಧ್ಯಕ್ಷ, ರಾಷ್ಟ್ರಾಧ್ಯಕ್ಷ ಭೇಟಿ ಮಾಡೋದು ಸ್ವಾಭಾವಿಕ, ಏನು ಸ್ಪೆಷಲ್ ಏನಿಲ್ಲ. ಕೆಲವು ಇಶ್ಯೂಸ್ ಪಕ್ಷದ ವಿಚಾರ, ಕೆಲವು ಆಫೀಸ್ ಇನಾಗ್ರೇಷನ್ನು, ಕೆಲವು ಯಾವುದೋ ಟ್ರಸ್ಟ್ ಒಂದು ಎಲ್ಲ ಇಶ್ಯೂಸ್ ಇತ್ತು.
ಸರ್, ಅಲ್ಲ, ಅದು ಇವಾಗ ಪೂರ್ತಿ ಇಡೀ ರಾಜ್ಯಾದ್ಯಂತ ರಾಜಕೀಯ ಚಟುವಟಿಕೆಗಳ ಗರಿಗೆದರಿದೆ, ಎಲ್ಲ ಸಂಪುಟ ಪುನರ್ರಚನೆ ಎಲ್ಲ ಚರ್ಚೆ ಆಗ್ತಾ ಇದೆ ಸರ್.
ಅಷ್ಟು ಬಿಟ್ಟರೆ ನಾನು ಯಾವ
ನೀವು ಈ ಸಂದರ್ಭದಲ್ಲಿ ಭೇಟಿಯಾಗಿ ಪಕ್ಷ ಅದು ಅಂದ್ರೆ ಹೆಂಗೆ?
ಗರಿನೂ ಇಲ್ಲ. ಇಲ್ಲ, ನಿಮ್ಮ ಪಾರ್ಟಿ ಇದ್ರೆ ನಾವು ನೀವೆಲ್ಲ, ಪಾರ್ಟಿ ಇದ್ರೆ ನಾವು ನೀವೆಲ್ಲ.
ಇದು ಯಾವ ವಿಚಾರವೂ ಚರ್ಚೆ ಆಗಿದೆ?
ಇಲ್ಲಪ್ಪ, ನಾನು ರಾಜ್ಯದ ಅಧ್ಯಕ್ಷ, ರಾಷ್ಟ್ರಾಧ್ಯಕ್ಷ ಭೇಟಿ ಮಾಡೋದು ಸ್ವಾಭಾವಿಕ, ಏನು ಸ್ಪೆಷಲ್ ಏನಿಲ್ಲ. ಕೆಲವು ಇಶ್ಯೂಸ್ ಪಕ್ಷದ ವಿಚಾರ, ಕೆಲವು ಆಫೀಸ್ ಇನಾಗ್ರೇಷನ್ನು, ಕೆಲವು ಯಾವುದೋ ಟ್ರಸ್ಟೊಂದು ಏನೋ ಇಶ್ಯೂಸ್ ಇತ್ತು
ಸರ್. ಅಲ್ಲ, ಅದು ಇವಾಗ ಪೂರ್ತಿ ಇಡೀ.
ಅಷ್ಟು ಬಿಟ್ಟು.
ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಹರೀಶ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಒಂದು ಕಡೆ 3 ಗಂಟೆಗೆ ಖರ್ಗೆ ಅವರನ್ನ ಸಿಎಂ ಭೇಟಿಯಾಗ್ತಾರೆ. ಆದರೆ ಸಿಎಂ ಭೇಟಿಗೂ ಮುನ್ನ ಡಿಕೆ ಬ್ರದರ್ಸ್ ಖರ್ಗೆ ಅವರನ್ನ ಭೇಟಿಯಾಗಿ ಚರ್ಚೆಯನ್ನ ಮಾಡಿದ್ದಾರೆ ಅನ್ನೋದು ಒಂದು ಕಡೆ. ಹಾಗಾಗಿ ಅವ್ರು ಏನೇ ಹೇಳಬಹುದು, ಯಾವುದೇ ರೀತಿಯ ರೆಕ್ಕೆ ಇಲ್ಲ, ಪುಕ್ಕ ಇಲ್ಲ, ಗರಿನೂ ಇಲ್ಲ, ಏನು ಚರ್ಚೆನೂ ಆಗಿಲ್ಲ, ವಿಶೇಷನೂ ಇಲ್ಲ ಅಂತ ಹೇಳಿ. ಆದ್ರೆ ರಾಜ್ಯ ರಾಜಕಾರಣದ ಪಡಸಾಲೆಯಲ್ಲಿ ಬಹಳಷ್ಟು ಚರ್ಚೆ ಆಗ್ತಾ ಇದೆ. ಏನಾಗ್ತಾ ಇದೆ ಅಂತ ಕಾಂಗ್ರೆಸ್ ಪಾಳೆಯದಲ್ಲಿ, ಅದರಲ್ಲೂ ದೆಹಲಿ ಮಟ್ಟದಲ್ಲಿ? ಹರೀಶ್.
ಮಧುಶ್ರೀ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 2.5 ವರ್ಷ ಪೂರ್ಣ ಆಗಿರುವಂತಹದ್ದು. ಇಂತಹ ಸಂದರ್ಭದಲ್ಲಿ ಸಹಜವಾಗಿಯೇ ನಾಯಕತ್ವ ಬದಲಾವಣೆಯ ಜೊತೆಗೆ ಸಂಪುಟ ಪುನರ್ರಚನೆಯ ವಿಚಾರವೂ ಕೂಡ ಚರ್ಚೆಗೆ ಬಂದಿರುವಂತಹದ್ದು. ಈಗ CM Siddaramaiah ಅವರು ಹೇಳ್ತಿರೋ ಪ್ರಕಾರ ಸಚಿವ ಸಂಪುಟ ಪುನರ್ರಚನೆ ಆಗ್ಲೇಬೇಕು ಅನ್ನುವಂತ ನಿಟ್ಟಿನಲ್ಲಿ ಅವರು ಪಟ್ಟನ್ನ ಹಿಡಿದಿರುವಂತಹದ್ದು. ಹೀಗಾಗಿ ಹೈಕಮಾಂಡ್ ನಾಯಕರ ಜೊತೆ ಚರ್ಚೆಗೆ CM Siddaramaiah ಅವರು ಮುಂದಾಗಿದ್ದಾರೆ. ಮೊನ್ನೆ ಶನಿವಾರ Rahul Gandhi ಅವರನ್ನ ಭೇಟಿಯಾದಂತಹ ಸಂದರ್ಭದಲ್ಲಿ ಕೆಲವು ಸೆಕೆಂಡ್ಗಳ ಕಾಲ Rahul Gandhi ಅವರ ಜೊತೆ ಮಾತಾಡಿದ್ದಾರೆ. ಸಚಿವ ಸಂಪುಟ ಪುನರ್ರಚನೆಯನ್ನ ಮಾಡಬೇಕು, ಇದ್ರ ಬಗ್ಗೆ ನಾವು ಚಿಂತನೆಯನ್ನ ಮಾಡಿದ್ದೀವಿ ಅಂತಂದಾಗ ನೀವು ಖರ್ಗೆ ಅವರ ಬಳಿ ಈ ಬಗ್ಗೆ ಮಾತನಾಡಿ ಅನ್ನುವಂತಹದ್ದನ್ನ Rahul Gandhi ಅವರು ಸಿಎಂ ಅವರಿಗೆ ಹೇಳಿದ್ದಾರೆ ಅನ್ನುವಂತಹದ್ದು. ಹಾಗಾಗಿ ಇವತ್ತು CM Siddaramaiah ಅವರು ಪ್ರಧಾನಿಯವರನ್ನ ಭೇಟಿ ಆಗ್ಲಿಕ್ಕೆ ದೆಹಲಿಗೆ ತೆರಳ್ತಾ ಇದ್ದಾರೆ. ಪ್ರಧಾನಿ ಅವರನ್ನ ಭೇಟಿ ಆಗೋದಕ್ಕೂ ಮುಂಚೆ Mallikarjun Kharge ಅವರನ್ನ ಅವರ ನಿವಾಸದಲ್ಲೇ ಭೇಟಿ ಆಗ್ತಾರೆ. ಭೇಟಿಯಾಗಿ ಸಚಿವ ಸಂಪುಟ ಪುನರ್ರಚನೆಯ ಬಗ್ಗೆ ಚರ್ಚೆಯನ್ನ ನಡೆಸ್ತಾರೆ. ಈಗ ಸಚಿವ ಸಂಪುಟ ಪುನರ್ರಚನೆಗೆ ಸಿಎಂ ಒಲವನ್ನ ತೋರಿಸ್ತಾ ಇದ್ದಾರೆ. ಆದ್ರೆ ಡಿಸಿಎಂ DK Shivakumar ಅವರು ಯಾವುದೇ ಕಾರಣಕ್ಕೂ ಈಗ ಸಚಿವ ಸಂಪುಟ ಪುನರ್ರಚನೆ ಆಗೋದು ಬೇಡ ಅನ್ನುವಂತ, ಯಾಕಂತಂದ್ರೆ ಡಿಸಿಎಂ DK Shivakumar ಅವರು ಸಿಎಂ ಪಟ್ಟದ ಮೇಲೆ ಕಣ್ಣಿಟ್ಟಿರುವಂತಹದ್ದು. ಇಂತಹ ಕ್ಷಣದಲ್ಲಿ ಸಚಿವ ಸಂಪುಟ ಪುನರ್ರಚನೆ ಆಗಿದ್ದೇ ಆದಲ್ಲಿ ಮುಂದೆ ಯಾವತ್ತೂ ಕೂಡ ಸಿಎಂ ಆಗ್ಲಿಕ್ಕೆ ಅವಕಾಶ ಇಲ್ಲ ಈ ಅವಧಿಯಲ್ಲಿ ಅನ್ನುವಂಥದ್ದು ಅವರು ಅರ್ಥ ಮಾಡ್ಕೊಂಡಿರುವಂತಹದ್ದು. ಹಾಗಾಗಿ ಹೇಗಾದ್ರೂ ಮಾಡಿ ಸಚಿವ ಸಂಪುಟ ಪುನರ್ರಚನೆಯನ್ನ ಮುಂದೂಡಬೇಕು, ಮತ್ತೆ ನಾಯಕತ್ವ ಬದಲಾವಣೆಯ ಬಗ್ಗೆ ಹೈಕಮಾಂಡ್ ಒಂದು ಕ್ಲಾರಿಟಿಯನ್ನ ಕೊಡಬೇಕು ಅನ್ನುವಂತಹದ್ದು ಈಗ ಡಿಸಿಎಂ DK Shivakumar ಅವರು ಹೈಕಮಾಂಡ್ ಮುಂದೆ ಇಟ್ಟಿರ್ತಕ್ಕಂತಹ ಮನವಿಯಾಗಿದೆ. ಹೀಗಾಗಿ ನಿನ್ನೆ Mallikarjun Kharge ಅವರನ್ನ ಡಿಸಿಎಂ DK Shivakumar ಅವರು ಹಾಗೂ ಅವರ ಸಹೋದರ ಡಿಕೆ ಸುರೇಶ್ ಅವರು ಭೇಟಿಯಾಗಿ ಸುದೀರ್ಘವಾಗಿ ಚರ್ಚೆಯನ್ನು ನಡೆಸಿದ್ದಾರೆ. ಈಗ ಸಚಿವ ಸಂಪುಟ ಪುನರ್ರಚನೆ ಆದ್ರೆ ಯಾವ ಸಂದೇಶ ಹೋಗುತ್ತೆ, ಅಥವಾ ನಾಯಕತ್ವ ಬದಲಾವಣೆ ಆಗ್ಬೇಕು ಅಂತಂದ್ರೆ ಅದಕ್ಕೆ ಒಂದು ಕ್ಲಾರಿಟಿಯನ್ನ ಕೊಡಬೇಕು. ಮತ್ತೆ ಈ ಹಿಂದೆ ಒಂದು ಮಾತುಕತೆ ಆಗಿದೆ ಅನ್ನುವಂತಹ ಚರ್ಚೆ ಏನಿದೆ ಅಂದ್ರೆ, ಕಾಂಗ್ರೆಸ್ ಸರ್ಕಾರ ಬಂದಂತಹ ಸಂದರ್ಭದಲ್ಲಿ CM Siddaramaiah ಅವರನ್ನ ಮುಖ್ಯಮಂತ್ರಿ ಮಾಡುವಂತಹ ಸಂದರ್ಭದಲ್ಲಿ ಅದು ಚರ್ಚೆ ಆಗಿದೆ, ದೊಡ್ಡ ಮಟ್ಟದ ನಾಯಕರ ಸಮ್ಮುಖದಲ್ಲಿ ಚರ್ಚೆ ಆಗಿದೆ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ. ಒಂದ್ ವೇಳೆ ಆ ರೀತಿ ಏನಾದ್ರು ಚರ್ಚೆ ಒಪ್ಪಂದಗಳಾಗಿದೆ ಆದಲ್ಲಿ ಅದನ್ನ ಮೊದಲು ಅದ್ರ ಬಗ್ಗೆ ಕ್ಲಾರಿಟಿಯನ್ನು ಹೈಕಮಾಂಡ್ ಕೊಡಬೇಕು ಅನ್ನುವಂತಹದನ್ನ ಒತ್ತಾಯವನ್ನ ಮಾಡ್ತಾ ಇದ್ದಾರೆ.
ಓಕೆ
ಹೀಗಾಗಿ ಇವತ್ತು Mallikarjun Kharge ಅವರ ಜೊತೆ CM Siddaramaiah ಅವರು ನಡೆಸುವಂತಹ ಮಾತುಕತೆ ಅತ್ಯಂತ ಮಹತ್ವದಾಗಿರುತ್ತೆ.
ಕೇವಲ 2-3 ಸ್ಥಾನಗಳನ್ನಷ್ಟೇ ಸಂಪುಟ ವಿಸ್ತರಣೆ ಮಾಡ್ತಾರಾ ಅಥವಾ ಸಂಪೂರ್ಣವಾಗಿ ಸಚಿವ ಸಂಪುಟ ಪುನರ್ರಚನೆಯನ್ನ ಮಾಡ್ತಾರಾ? ಇದಕ್ಕೆ Mallikarjun Kharge ಅವರು ಯಾವ ರೀತಿಯಾದಂತಹ ನಿರ್ದೇಶನಗಳನ್ನ ಕೊಡ್ತಾರೆ ಅನ್ನುವಂಥದ್ದು ಬಹಳಷ್ಟು ಕುತೂಹಲವನ್ನ ಕೆರಳಿಸಿರುವಂತದ್ದು. ಮಧುಶ್ರೀ.
ಧನ್ಯವಾದ ಹರೀಶ್ ತಮ್ಮೆಲ್ಲ ಮಾಹಿತಿಗಾಗಿ.